ಈ ಬಸವ ಸಂಸ್ಕೃತಿ ಅಭಿಯಾನ ಕೆಲವು ಶಕ್ತಿಗಳಿಗೆ ಇಷ್ಟ ಆಗಿಲ್ಲ, ಯಾಕೆ ಅಂತ?
ಈಗಿಂದಲ್ಲ ವಿರೋಧ, ಅದು ಬಸವಣ್ಣವ್ರು ಇದ್ದಾಗೂ ವಿರೋಧ ಇತ್ತು, ಈಗೂ ವಿರೋಧ ಐತಿ.
ಸೊ ಈಗ ಬಸವ ಸಂಸ್ಕೃತಿ ಅಭಿಯಾನ ಒಂದು ದೊಡ್ಡ ಹೋರಾಟ ಕಟ್ಟುತ್ತಾ ಮುಂದೆ ಬರೋ ದಿನಗಳಲ್ಲಿ?
ಇದು ಬಸವಣ್ಣವ್ರ ತತ್ವ ಚಲೋ ಐತಿ, ಲಿಂಗಾಯತ ಅನುಸಂಧಾನ ಮಾಡಬೇಕು ಅನ್ನೋಂಥ ಭಾವನೆಗೆ ಬಂದಾರ್ರಿ ಅವ್ರು. ಅದಕ್ಕೆ ಇದೇ ಭಾವನೆಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ನಾವು ಹೋದ್ವಿ ಅಂತಂದ್ರೆ ಮುಂದೆ ನಮಗೆ ಅದು ಅನುಕೂಲ ಆಗ್ತತೆ ಅಂತ.
ಇದು ಅಂದರೆ ಅಂತರ್ಜಾತಿ ವಿವಾಹ, ಇದ್ರ ಬಗ್ಗೆ ಹೇಳಿ ಅಂತ.
ಮನುಷ್ಯರ ಜಾತಿ ಅನಿಸ್ಬಾರ್ದು, ಮನುಷ್ಯ ಜಾತಿ ಒಂದೇ, ಅದ್ರೊಳಗೆ ಎರಡು ದೇವ್ರು ಮಾಡಿದ ಜಾತಿ ಅಂದ್ರೆ ಹೆಣ್ಣು ಗಂಡು ಅಷ್ಟೇ. ಅದಕ್ಕೆ ನೀವೆಲ್ಲ ಮಾನವ ನಿರ್ಮಿತ ಜಾತಿಗಳಿವೆಲ್ಲ.
ಇನ್ನೂ ರಾಜ್ಯದಲ್ಲಿ ಆವಾಗ ಆವಾಗ ಸುದ್ದಿ ಆಗ್ತಾ ಇರೋದು ಮರ್ಯಾದೆಗೇಡಿ ಹತ್ಯೆ.
ಅದು ಒಂದು ಸ್ವಲ್ಪ ಇನ್ನೂ ಮಾನವೀಯತೆ ಅವರು ಕಡಿಮೆ ಐತಿ ಅಂತ ಅನಿಸ್ತೈತೆ ರೀ. ಅದು ಇನ್ನೂ ಜಾತಿ ಬಂಧನ ಭಾಳ ಗಟ್ಟಿದ್ದಲ್ಲಿ ಹಂಗಾಕತ್ರಿ ಅದು.
ತಮ್ಮ ಮಠ ಅಂದರೆ ಉತ್ತರ ಕರ್ನಾಟಕದಲ್ಲಿ ದೇವದಾಸಿ ಪದ್ಧತಿ ತುಂಬ ಈಗಲೂ ಬೆಳಗಾವಿ, ಕೊಪ್ಪಳ ಭಾಗದಲ್ಲಿ ಕಾಣ್ಬೋದು ನಾವು, ಬಳ್ಳಾರಿ ಸುತ್ತಮುತ್ತ.
ಹ್ಞೂ ಹ್ಞೂ ಹೌದು ರೀ.
ಸೊ ಈ ಮಠದ ಕೆಲಸ ಹೇಗೆ ನಡೀತಾ ಇದೆ ಅಂತ?
ಆ ಮಲಾಬಾದ್ ಊರಿನಲ್ಲಿ ಒಂದು ಶಾಲೆ ಮಾಡಿದ್ದಾರೆ, ಅದನ್ನು ದೇವದಾಸಿ ವಿಮೋಚನಾ ಸಂಸ್ಥೆ ಅಂತ ಮಾಡಿದ್ದಾರೆ. ಅದಕ್ಕೆ BL ಪಾಟೀಲ್ರ ಅದನ್ನು ನೋಡ್ಕೊಂಡು ಹೋಗ್ತಾರೆ.
ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಜೊತೆ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ. ಈಗಾಗಲೇ ತಮ್ಮನೇಲಿ ನೋಡಿ ತಮಗೆ ಅವ್ರು ಯಾರು ಅಂತ ಗೊತ್ತಾಗಿರುತ್ತೆ. ಸೊ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದಿಷ್ಟು ಕ್ಷೇತ್ರಗಳಲ್ಲಿ ಸುಧಾರಣೆ ತರೋಕ್ಕೆ ತಮ್ಮನ್ನು ತೊಡಗಿಸಿಕೊಂಡಿರುವಂತಹ ವಿಶೇಷ ಸ್ವಾಮೀಜಿಯವರು ಬಸವಣ್ಣವರ ವಿಚಾರಧಾರೆಯನ್ನು ಸಮಾಜದಲ್ಲಿ ಪಸರಿಸಲು ವಿಶೇಷವಾಗಿ ಶ್ರಮಿಸ್ತಾ ಇದ್ದಾರೆ. ಬಡವರು, ದಲಿತರು ಮತ್ತು ಸಾಮಾಜಿಕವಾಗಿ ಹಿಂದುಳಿದವರನ್ನು ವಿಶೇಷವಾಗಿ ಅವರ ಕಲ್ಯಾಣಕ್ಕಾಗಿ ವಿಶೇಷ ಕಾರ್ಯಕ್ರಮಗಳನ್ನು ತಮ್ಮ ಮಠಗಳ ಮೂಲಕ ಹಮ್ಮಿಕೊಳ್ತಾ ಸಮಾಜ ಸುಧಾರಣೆಯಲ್ಲಿ ತೊಡಗಿದ್ದಾರೆ. ಮದ್ಯ ವಿರೋಧಿ ಹೋರಾಟಕ್ಕೆ ಇವರ ಮಠ ತುಂಬ ಹೆಸರುವಾಸಿಯಾಗಿರುವಂಥದ್ದು. ಮೂಢನಂಬಿಕೆಗಳ ವಿರುದ್ಧ ಇವರ ಮಠ ದೊಡ್ಡ ಧ್ವನಿ ಎತ್ತುತ್ತೆ. ಇವರೇ ನಮ್ಮ ಬಾಗಲಕೋಟೆ ಜಿಲ್ಲೆಯ Ilakal ಮಠದ ವಿಜಯ ಮಹಾಂತೇಶ್ವರ ಮಠದ ಪೀಠಾಧಿಪತಿ ಶ್ರೀ Gurumahantha Swamiji. ಸ್ವಾಮೀಜಿಯವರೇ ನಮಸ್ಕಾರ, ಈ ದಿನಕ್ಕೆ ಸ್ವಾಗತ.
ಶರಣು ಶರಣ ಶರಣು ಶರಣಾರ್ಥಿ.
ಸೊ ನೇರವಾಗಿ ನಾವು ವಿಷಯಕ್ಕೆ ಬರೋಣ. ಈ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಇತ್ತೀಚೆಗೆ ರಾಜ್ಯದಲ್ಲಿ ನಡೆಸಿದಂತಹ ಬಸವ ಸಂಸ್ಕೃತಿ ಅಭಿಯಾನ, ಅದರ ಭಾಗವಾಗಿ ತಾವು ಗುರುತಿಸ್ಕೊಂಡಿದ್ರಿ. ಸೊ ಅದು ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಗಮನ ಸೆಳೆದಂತಹ ಇತ್ತೀಚೆಗೆ ಒಂದು ಮಠಾಧಿಪತಿಗಳ ಒಂದು ಹೋರಾಟ, ಬಸವ ಸಂಸ್ಕೃತಿ ಅಭಿಯಾನ. ಸೊ ಅದು ಯಾವ ಮಟ್ಟಿಗೆ ಯಶಸ್ಸು ಕಂಡಿದೆ ಅಂತ ತಮಗನ್ನಿಸುತ್ತೆ ಮತ್ತು ಏನು ಹೊಸ ಸಾಧ್ಯತೆಗಳನ್ನು ತೆರೆದಿದೆ?
ಅದರಿಂದ ಅಭಿಯಾನ ಯಶಸ್ವಿ ಆಗೈತ್ರಿ ಅದು. ಅದರಿಂದ ಜನರಲ್ಲಿ ಅರಿವು ಮೂಡೈತ್ರಿ. ಭಾಳ ಜನ ಇಡೀ ರಾಜ್ಯದ ತುಂಬ ಜನರಲ್ಲಿ ಒಂದು ಅರಿವು ಮೂಡಿಸೈತಿ. ಅರಿವಿನ ಸಂಚಲನ ಮಾತ್ರ ಬಂದೈತ್ರಿ. ಬಸವಣ್ಣವ್ರ ವಿಚಾರಗಳ ಬಗ್ಗೆ ಜನರಿಗೆ ತಿಳುವಳಿಕೆ ಬಂದೈತಿ ಈ ಅಭಿಯಾನದಿಂದ. ಅದು ಒಂದು ದೊಡ್ಡ ಕಾರ್ಯ ನಡೆದೈತಿ ಅಂತ ಅನಿಸ್ತೈತಿ. ಯಶಸ್ವಿ ಅಭಿಯಾನ.
ಹೊಸ ಸಾಧ್ಯತೆಗಳನ್ನ ಯಾವ ರೀತಿ ತೆರೆದಿದೆ ಅಂತ ತಮಗೆ ಅನಿಸುತ್ತೆ? ಅದನ್ನು ಅಂದರೆ ಸಿಂಹಾವಲೋಕನ ಮಾಡಿಕೊಂಡ್ರೆ.
ಹೊಸ ಸಾಧ್ಯತೆ ಅಂದರೆ ಜನರಲ್ಲಿ ಅರಿವಿರಂಗಿಲ್ಲ ಅಲ್ರಿ. ಬಸವಣ್ಣವ್ರ ವಿಚಾರಧಾರೆ ಅಂದರೆ ಏನು ಅಂತ ಅರಿವಿರಂಗಿಲ್ಲಲ್ಲ. ಆ ಅರಿವು ಮೂಡುತ್ತೆ ಅಂದ್ರೆ ಅದೊಂದು ಹೊಸ ಸಾಧ್ಯತೆನೇ ಅಂತ ನನಗೆ ಅನಿಸ್ತೈತಿ. ಇಡೀ ಅಭಿಯಾನ ಮೂಡಿಸಿದ್ದೇ ಅರಿವು ಮೂಡಿಸೈತಿ. ಅರಿವು ಮೂಡುತ್ತೆ ಅಂದ್ರೆ ಮುಂದೆ ಅದು ಆ್ಯಕ್ಷನ್ಸಿಗೆ ಬರ್ತೈತಿ. ಅದಕ್ಕೆ ಮೊದಲು ಅರಿವು ಮೂಡಿಸೋದೇ ಮುಖ್ಯ ಕಾರ್ಯ. ಆ ಕಾರ್ಯವನ್ನು ಅದು ಅಭಿಯಾನ ಮಾಡೈತಿ.
ಈ ಬಸವ ಸಂಸ್ಕೃತಿ ಅಭಿಯಾನ ಸುತ್ತ ಒಂದಿಷ್ಟು ಟೀಕೆಗಳು ಕೇಳಿ ಬಂದವು. ಒಂದು ಸೂಕ್ಷ್ಮವಾಗಿ ತಾವು ಹೇಳೋದಾದರೆ ಈ ಬಸವ ಸಂಸ್ಕೃತಿ ಅಭಿಯಾನ ಕೆಲವು ಶಕ್ತಿಗಳಿಗೆ ಇಷ್ಟ ಆಗಿಲ್ಲ, ಯಾಕೆ ಅಂತ?
ಮತ್ತು ಬಸವಣ್ಣವ್ರ ವಿಚಾರಧಾರೆಗಳನ್ನು ಬಸವಣ್ಣವ್ರ ಕಾಲದಿಂದನೂ ಕೆಲವು ಜನ ವಿರೋಧ ಮಾಡ್ಕೊತಾನೆ ಬಂದಾರೆ. ಈಗಿಂದಲ್ಲ ವಿರೋಧ ಅದು. ಬಸವಣ್ಣವ್ರು ಇದ್ದಾಗೂ ವಿರೋಧ ಇತ್ತು, ಈಗೂ ವಿರೋಧ ಐತಿ. ಅವರ ವಿಚಾರಧಾರೆಗಳಿಗೆ ವಿರೋಧ ಐತಿ ಅದು. ಮತ್ತು ನಮ್ಮ ದೇಶದ ವ್ಯವಸ್ಥೆನೇ ಹಂಗೈತಿ. ಅದಕ್ಕಾಗಿ ಬಸವಣ್ಣವ್ರ ವಿಚಾರಧಾರೆಗಳನ್ನು ವಿರೋಧ ಮಾಡೋರು ಹಿಂದೂ ಇದ್ದರು, ಬಸವಣ್ಣವ್ರ ಕಾಲದಾಗೂ ಇದ್ದರು, ಈಗೂ ಅದಾರ, ಮುಂದೂ ಇರ್ತೈತೆ ರೀ ಅದು. ಅದ್ರ ಮಧ್ಯದಲ್ಲೇ ಮತ್ತು ಇಷ್ಟು ದಿವಸ ಬಸವಣ್ಣವ್ರ ವಿಚಾರ ಹೇಳ್ಕೊಂಡು ಬರುವಂಥ ಕೆಲವು ವ್ಯಕ್ತಿಗಳೆಲ್ಲ ಆಗಿ ಹೋದರು.
ಹೌದು.
ಅವ್ರು ಇದನ್ನೆಲ್ಲ ಅರಿವು ಮೂಡಿಸ್ಕೊಂತ ಬಂದಾರೆ ಸರ್.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಪ್ರತ್ಯೇಕ ಲಿಂಗಾಯತ ಧರ್ಮ ಹೋರಾಟ ಒಂದಿಷ್ಟು ಅಂದರೆ 5 ವರ್ಷದ ಕೆಳಗೆ ನಡೆದು ತುಂಬ ಸಂಚಲನ ಮೂಡಿಸಿತು. ಹೊಳ್ಳಿ ಅಲ್ಲಿಗೆ ಮತ್ತೆ ಶಮನ ಆಯಿತು. ಮತ್ತೆ ಇತ್ತೀಚೆಗೆ ಅದು ಮತ್ತೆ ಬಸವ ಸಂಸ್ಕೃತಿ ಅಭಿಯಾನದ ಮೂಲಕ ಮುನ್ನೆಲೆಗೆ ಬರ್ತಾ ಇದೆ. ಸೊ ಹೇಗೆ ಈ ಬಗ್ಗೆ ನಿಮ್ಮ ಖಚಿತ ನಿಲುವು ಏನು ಅನಿಸುತ್ತೆ ಅಂತ?
ಅಂದ್ರೆ ಅವಾಗ ಒಂದು ಸಂಘಟನೆ ಇದ್ದಿದ್ದಿಲ್ಲ. 5 ವರ್ಷದ ಹಿಂದೆ ಒಂದೇನು ಲಿಂಗಾಯತ ಧರ್ಮ ಹೋರಾಟ ನಡೀತಲ್ರಿ, ಅವಾಗ ಕರೆಕ್ಟಾಗಿ ಒಂದು ಸಂಘಟನೆ ಇದ್ದಿದ್ದಿಲ್ಲ. ಆದರೆ ಇಲ್ಲೇನಾತಂದ್ರೆ ಒಂದು 5 ವರ್ಷದ ನಂತರ ಲಿಂಗಾಯತ ಮಠಾಧೀಶರ ಒಕ್ಕೂಟ ಅನ್ನೋ ಸಂಘಟನೆ ಆತ್ರಿ. ಸಂಘಟನೆ ಅಂದಮ್ಯಾಗ ಇದ್ರ ಕಾರ್ಯ ಏನು ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಅವಾಗ ಈ ಕಾರ್ಯ ಅಂತಂದರೆ, ಮೊದಲನೇ ಕಾರ್ಯ ಅಂತಂದರೆ ಲಿಂಗಾಯತ ಧರ್ಮವನ್ನು ಸ್ವತಂತ್ರಗೊಳಿಸ್ಬೇಕು ಅಂದಾಗ ಲಿಂಗಾಯತ ಸಮಾಜ ಮುಂದಿನ ಭವಿಷ್ಯದಲ್ಲಿ ಚಲೋತ್ನಾಗ ಬದುಕ್ತತಿ. ಅದಕ್ಕೆ ಜನರ ಬಗ್ಗೆ ಇದನ್ನು ಅರಿವು ಮೂಡಿಸ್ಬೇಕು. ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಬಸವಣ್ಣವರ ವಿಚಾರಧಾರೆಗಳನ್ನು ಅದನ್ನು ಬಿಟ್ಟು ಇನ್ನೂ ಅನೇಕ ವಿಚಾರಧಾರೆಗಳು ಅದು ಜನರಿಗೆ ಮುಟ್ಟಿಸ್ಬೇಕು. ಸಾಮೂಹಿಕವಾಗಿ ಹೋದಂಥ ವ್ಯವಸ್ಥೆ ಇದು. ಮೊದಲೆಲ್ಲ ಒಬ್ಬೊಬ್ಬರ ಮಾಡ್ತಿದ್ವೆಲ್ಲ ರೀ, ಅದು ಇಫೆಕ್ಟ್ ಹಾಕಿದ್ದಿಲ್ಲ. ಈಗೇನಾಯ್ತು, ಸಾಮೂಹಿಕವಾಗಿ ನೂರಾರು ಜನ ಸ್ವಾಮಿಗಳು ಸೇರಿಕೊಂಡು ಒಂದನ್ನು ಹೇಳಕತ್ವಿಲ್ಲ. ಇದು ಒಂದು ಶುಭೋದಯದ ಕಾಲ. ಮೊದಲೆಲ್ಲ ಒಬ್ಬೊಬ್ಬರು ಹೇಳ್ತಿದ್ರು, ಒಬ್ಬರು ಸ್ವಾಮಿಗಳು ಹೇಳ್ತಿದ್ರು, ಇಬ್ಬರು ಮಂದಿ ಅದನ್ನು ಸರಿಯಲ್ಲ ಅಂತಿದ್ರು. ಅವಾಗ ಜನರ ಮನಸ್ಸಿನಲ್ಲಿ ಗೊಂದಲ ಹೇಳ್ತಿದ್ರು. ಏನು ಹೇಳ್ತಿದ್ರು, ಆ ಸ್ವಾಮಿಗಳು ಬರ್ತಾರೆ ಹಿಂಗೆ ಹೇಳ್ತೀರಿ, ಈ ಸ್ವಾಮಿಗಳು ಹಿಂಗೆ ಹೇಳ್ತಾರೆ, ನಾ ಯಾವುದು ಕೇಳೋಣ ಅಂತಿದ್ರು ಜನರು. ಈಗ 100 ಮಂದಿ ಸ್ವಾಮಿ ಒಂದೇ ಹೇಳಕತ್ತಗಳ ಆ ಪ್ರಶ್ನೆಗೆ ಹೋಗ್ಬಿಡ್ತೀರಿ, ಎಲ್ಲರೂ ಕೂಡ ಒಂದೇ ಹೇಳಕತ್ತಾರಲ್ಪ ಅಂತ. ಹೀಗಾಗಿ ಇದೊಂದು ಅದಕ್ಕಾಗಿ ಇದು ಮಠಾಧೀಶರ ಒಕ್ಕೂಟ ಆದ್ಮ್ಯಾಗ ಇದರ ಕಾರ್ಯದ ಒಂದು ಭಾಗವಾಗಿ ಅದು ಇದು ಕಾರ್ಯಗತ ಅಂದ್ರೆ ಜನರಲ್ಲಿ ಅರಿವು ಮೂಡಿಸ್ಬೇಕು ಅಂತಂದು ಅದಕ್ಕಾಗಿ ಅಂದ್ರೆ ಅಭಿಯಾನ ಚಾಲು ಆಯ್ತು.
ಈ ನಮ್ಮ ದೇಶದಲ್ಲಿ ಅದು ಇತ್ತೀಚಿನ ಒಂದು 10 ವರ್ಷದ ಈ ದಶಕದಲ್ಲಿ ಕೋಮುವಾದಿ ಶಕ್ತಿ ವಿಜೃಂಭಣೆ ದೊಡ್ಡ ಮಟ್ಟದಲ್ಲಿದೆ. ಪ್ರತ್ಯೇಕ ಲಿಂಗಾಯತ ಧರ್ಮ ಅಂದರೆ ಲಿಂಗಾಯತ ಧರ್ಮ ಸ್ವತಂತ್ರ ಆಗಬೇಕು ಅಂತ ಧ್ವನಿ ಎತ್ತಿದಂತಹ ಎಂ ಕಲಬುರ್ಗಿ ಅವರು ಆ ಒಂದಿಷ್ಟು ಶಕ್ತಿಗಳಿಗೆ ಬಲಿಯಾದರು. ಸೊ ಇಂತಹ ಸಂದರ್ಭದಲ್ಲಿ ಆ ಕೋಮುವಾದಿ ಶಕ್ತಿಗಳನ್ನು ಹೇಗೆ ಎದುರಿಸಬೇಕು ಅನ್ನುವಂತಹ ಒಂದು ಸ್ಟ್ರಾಟಜಿ ಅಥವಾ ಯೋಜನೆ ತಮ್ಮ ಮಠ ಪರಂಪರೆಯಲ್ಲಿ, ಮಠಾಧೀಶರಲ್ಲಿ ಯಾವ ರೀತಿ ಚರ್ಚೆ ಆಗಿದೆ ಅಂತ?
ಏನು ನೈತಿಕ ಶಕ್ತಿಯನ್ನು ಬೆಳೆಸ್ಕೊಳ್ಳೋದು, ನೈತಿಕ ಶಕ್ತಿಯನ್ನು ನಾವು ನಮ್ಮ ಕೆಲಸ ನಾವು ಮಾಡ್ತಾ ಇರೋದು ರೀ. ನೈತಿಕ ಶಕ್ತಿಯನ್ನು ಬೆಳೆಸ್ಕೊಳ್ಳೋದು, ನೈತಿಕ ಶಕ್ತಿಯನ್ನು ಬೆಳೆಸಿಕೊಂಡು ನಾವು ಈ ಕಾರ್ಯವನ್ನು, ಇದು ಯಾವಾಗ ಸಿಗ್ತದೋ ಗೊತ್ತಿಲ್ಲ. ಇದು ಸುಮಾರು ನೂರಾರು ವರ್ಷದ ಹೋರಾಟ ಇದು, ಈಗೇನಲ್ರಿ, ಸುಮಾರು 1871 ಇಸ್ವಿಯಿಂದನೇ ಶುರುವಾಗೈತಿ ಹೋರಾಟ ಇದು. ಮತ್ತು ಇನ್ನೂ ಈಗ 1971 125 ವರ್ಷಗಳ ಹೋರಾಟ ಆಗೈತಿ, 150 ವರ್ಷ ಹೋರಾಟ ಆಗೈತಿ. ಮತ್ತು ಈಗ ಒಂದು ಸ್ವಲ್ಪ ಅದ್ರ ಬಗ್ಗೆ ಪರಿಕಲ್ಪನೆ ಬಂದದ್ದು ಜನರಲ್ಲಿ, ಅಂದ್ರೆ ತಲೆಯಾಗ ವಿಚಾರಗಳು ಬಂದಾವು, ಸ್ವತಂತ್ರ ಮಾತ್ರ ನಮ್ಗೆ ಒಳ್ಳೇದಾಗತ್ತಪ್ಪ ಅನ್ನೋಂಥ ವಿಚಾರಗಳು ಜನರಲ್ಲಿ ಬಂದಾವು. ಅದಕ್ಕೆ ಮುಂದೆ ಅದು ಯಾವಾಗ ಹೋರಾಟ, ಒಂದು ಈಗ ಸ್ವತಂತ್ರ ಹೋರಾಟ ಆಗ್ಬೇಕಾದ್ರೆ ಒಂದು 100 ವರ್ಷ ಹಿಡಿತು. 1885ನೇ ಇಸ್ವಿಯಿಂದ ಶುರು ಆತದ, ಶುರುವಾಗಿ 1947ಕ್ಕೆ ಎಂಡ್ ಆತ್ರಿ. ಸುಮಾರು 75-80 ವರ್ಷ ನಿರಂತರವಾದಂಥ ಹೋರಾಟ ಆಗ್ತದೆ. ಹಂಗೆ ಇದಕ್ಕೂ 100-125 ವರ್ಷ ಆಗೈತಿ ಈಗ. ಹಿಂಗೆ ನಿರಂತರ ಹೋರಾಟದಿಂದ ಒಂದು ದಿವಸ ಯಶಸ್ಸು ಸಿಗ್ಬೋದು ಅಂತ ತಿಳ್ಕೊಂಡು ಹೇಳಿ ಒಂದು ಆಶಾದಾಯಕ ಐತ್ರಿ.
ಸೊ ಈಗ ಬಸವ ಸಂಸ್ಕೃತಿ ಅಭಿಯಾನ ಒಂದು ದೊಡ್ಡ ಹೋರಾಟ ಕಟ್ಟುತ್ತಾ ಮುಂದೆ ಬರೋ ದಿನಗಳಲ್ಲಿ?
ಮತ್ತು ಈಗ ಲಿಂಗಾಯತ ಮಠಾಧೀಶರ ಒಕ್ಕೂಟ ಆತಲ್ರಿ ಈಗ, ಮತ್ತು ಎಲ್ಲರೂ ಸಾಮೂಹಿಕವಾಗಿ ಇರೋದ್ರಿಂದ ಯಾವಾಗಲೂ ಸಮೂಹದಲ್ಲಿ ಒಂದು ಶಕ್ತಿ ಇರ್ತೈತಿ. ಅದಕ್ಕೆ ಹಿಂಗಾಗಿ ಅದು ಮತ್ತು ನಿರಂತರವಾದಂಥ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಐತೆ.
ಅಂದರೆ ನಾನು ಯಾಕೆ ಈ ಪ್ರಶ್ನೆಯನ್ನು ಕೇಳಿದೆ ಅಂದ್ರೆ ಸ್ವಾಮೀಜಿ, ರಾಜಕೀಯ ಒಂದೊಳಗಡೆ ಅಂಟ್ಕೊಂಡಿದೆ, ಆ ರಾಜಕೀಯ ಅಂಟ್ಕೊಂಡ್ರೊಳಗಡೆ ಅದನ್ನು ಹೆಂಗೆ ಬಿಡಿಸ್ಕೊಂಡು ತಾವು ಇದಕ್ಕೆ ಇನ್ನೂ ದೊಡ್ಡ ಶಕ್ತಿ ತುಂಬ್ತೀರ ಅಂತ.
ಇದು ಒಂದು ಈಗಂತೂ ಇಷ್ಟು ಇಲ್ಲಿ ಮಠ ಬಂದತ್ರಿ ಈಗ. ನಂತರ ಮುಂದಾದ್ರೆ ಈಗ ಭಾಳ ಮಂದಿ ಮಠಾಧೀಶರ ಸಂಖ್ಯೆ ಕಡಿಮೆ ಇತ್ತು ಹಿಂದೆ 5 ವರ್ಷದಿಂದ.
ಹೌದು.
ಈಗೇನಾಗೈತೆ ಅಂದ್ರೆ ಒಂದು 300, 200, 300 ಮಠಾಧೀಶರು ಈ ತತ್ವಕ್ಕೆಲ್ಲ ಒಪ್ಪಿ ಇದು ಬಸವಣ್ಣವ್ರ ತತ್ವ ಚಲೋ ಐತಿ, ಲಿಂಗಾಯತ ಸ್ವತಂತ್ರ ಆಗ್ಬೇಕು ಅನ್ನೋಂಥ ಭಾವನೆಗೆ ಬಂದಾರ್ರಿ ಅವರು. ಅದಕ್ಕೆ ಇದೇ ಭಾವನೆಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ನಾವು ಹೋದ್ವಿ ಅಂತಂದ್ರೆ ಮುಂದೆ ನಮಗೆ ಅದು ಅನುಕೂಲ ಆಗ್ತತೆ ಅಂತ. ಇದಕ್ಕಿಂತ ಮುಂದಿನ ಬರೋ ದಿನಗಳು ಇದಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಬರ್ಬೋದು. ಅರಿವು ಹೆಚ್ಚಾದಂಗೆಲ್ಲ ರೀ, ಅರಿವು ಹೆಚ್ಚಾದಂಗೆಲ್ಲ ಇದಕ್ಕೆ ಜನ ಜಾಯ್ನ್ ಆಗ್ತಾರೆ.
ಈಗ ಅಂದರೆ ಬಸವಣ್ಣವರು ಬಹಳ ಸಾಮಾಜಿಕ ಕ್ರಾಂತಿ ಮಾಡಿದರು ಅನ್ನೋದು ತುಂಬ ಎಲ್ಲರೂ ಒಕ್ಕೊಳ್ಳುವಂತಹ ಸಂಗತಿ.
ಹೌದು, ಒಪ್ಪುಕೊಳ್ಳೋಂಥ ಸಂಗತಿ.
ಈ ಅಂತಹ ಸಂದರ್ಭದಲ್ಲಿ ಬಸವಣ್ಣನ ಸುಮ್ಮನೆ ಒಂದು ನಾಮಕಾವಸ್ಥೆಯಾಗಿ ಬಳಸ್ಕೊಂಡು ಮತ್ತೆ ಈ ವ್ಯವಸ್ಥೆಯನ್ನು ಹಿಂಗೆ ಸಕ್ರಿಯವಾಗಿ ಜೀವಂತ ಇಡುವಂತಹ ಒಂದು ಹುನ್ನಾರ ಒಂದಿಷ್ಟು ಮಠಗಳಲ್ಲಿ, ಎಲ್ಲ ಮಠಗಳಂತಿಲ್ಲ,
ಏನಿಲ್ಲ, ಹಾಗೇನಿಲ್ಲ ಅನಿಸ್ತೈತೆ ರೀ. ಬಟ್ ಏನಾದರೂ ಬಹಿರಂಗವಾಗಿ ಬಸವಣ್ಣವ್ರ ತತ್ವ ಹೇಳ್ತಾರಲ್ಲ, ಇದು ಒಂದು ಶುಭೋದಯ ಕಾಲ. ಈಗ ನಾವು 40-50 ವರ್ಷದ ಹಿಂದೆ ಏನಾಗಿತ್ತು ಅಂದ್ರೆ ಬಹಿರಂಗವಾಗಿಯೂ ಹೇಳ್ತಿದ್ದಿಲ್ಲ, ಬಹಿರಂಗವಾಗಿ ವಿರೋಧ ಮಾಡ್ತಿದ್ರು. ಆದರೆ ಬಹಿರಂಗವಾಗಿ ಈ ವಿರೋಧ ಮಾಡಂಗಿಲ್ಲ, ಬಹಿರಂಗವಾಗಿ ಬಸವಣ್ಣವ್ರ ತತ್ವ ಹೇಳ್ತಾರೆ ಈಗ. ಇದೊಂದು ದೊಡ್ಡ ಬಿಗ್ ಸ್ಟೆಪ್ ರೀ. ಇದನ್ನು ನಾವು ಒಂದು ಪಾಸಿಟಿವ್ ಆಗಿ ತೊಗೋಬೇಕ್ರಿ ಇದನ್ನು.
ಈಗ ನಾವು ಕಲ್ಯಾಣ ಕ್ರಾಂತಿ ಬಗ್ಗೆ ಮಾತಾಡ್ತೀವಿ. ಇದು ಯಾಕೆ ಈ ಬಸವ ಸಂಸ್ಕೃತಿ ಅಭಿಯಾನ ಒಂದು ಕ್ರಾಂತಿ ಆಗಬಾರ್ದು ಅಂತ ಎಷ್ಟೋ ಜನಕ್ಕೆ ಅನಿಸಿದೆ.
ಇದಕ್ಕಿನ್ನೂ ನಿಮ್ಮ ಮಠ ಪರಂಪರೆಗಳಲ್ಲಿ ಸ್ವಾಮೀಜಿಗಳು ಈಗೇನು ಇದಾರಲ್ಲ, ಅದು ಇನ್ನೂ ದೊಡ್ಡವಾಗಿರುವಂತಹ ಧ್ವನಿ ಕೂಡಿಸ್ಕೊಂಡು ಇನ್ನೂ ಹಳ್ಳಿ ಹಳ್ಳಿಯಲ್ಲಿ ಹೋರಾಟ ಸಕ್ರಿಯ ಆಗಬೇಕು ಅಂತ
ಈಗ ಪ್ರಾರಂಭ ಆಗೈತ್ರಿ. ಈಗ ಗಂಗಾ ನದಿ ಯಾವಾಗಲೂ ಸಣ್ಣದಾಗೆ ಹುಟ್ಟಿತ್ರಿ, ಮುಂದೆ ದೊಡ್ಡದಾಗೈತೆ, ಹಂಗೆ ಹುಟ್ಟದೆ ಈಗ ಹುಟ್ಟೈತಿ, ಈಗ ಇಷ್ಟು ಮಾಡೈತಿ ರೀ. ಇನ್ನು ಭವಿಷ್ಯದ ದಿನಗಳಲ್ಲಿ ಮತ್ತು ಕ್ರಿಯಾಶೀಲವಾಗಿ ಕೆಲಸ ಮಾಡ್ಕೊತ ಹೋದ್ರೆ ಬೆಳ್ಕೊಂತ ಹೋಗ್ತೈತೆ ಅಂತ.
ಸೊ ಈ ಒಂದು ಹಿನ್ನೆಲೆಯಲ್ಲಿ ಇನ್ನೊಂದು ಸ್ವಾಮೀಜಿ ನನಗೇನು ಅನ್ಸುತ್ತಂದರೆ, ಈ ಮಠಗಳಿಗೆ ಅಂದರೆ ಇದನ್ನು ವಿರೋಧಿಸುವಂತಹ ಒಂದಿಷ್ಟು ಸ್ವಾಮೀಜಿಗಳ ಹಿನ್ನೆಲೆ ನೋಡಿಕೊಂಡಾಗ ಈಗ ಲಿಂಗಾಯತ ಮಠಗಳು ಅಂತ ಇದೆ ರಾಜ್ಯದಲ್ಲಿ. ಆ ಲಿಂಗಾಯತ ಮಠಗಳಿಗೆ ಜಂಗಮ ಸ್ವಾಮೀಜಿಗಳೇನೆ ಅಂದರೆ ಜಂಗಮ ಪರಂಪರೆ ಸ್ವಾಮೀಜಿಗಳೇ ನೇಮಕ ಆಗ್ತಾ ಇದೆ. ಇದು ತಪ್ಪಲ್ವಾ ಇದು?
ಈಗ ಅದು ರೂಢಿಗತವಾಗಿ ಬಂದತ್ರಿ, ಈಗ ಚೇಂಜ್ ಆಗಕತ್ತೈತ್ರಿ. ಈಗ ಚೇಂಜ್ ಆಗಕತ್ತೈತಿ ಈಗೆಲ್ಲ. ಮತ್ತು ಈಗ ನಮ್ಮ ದೊಡ್ಡ ಅಜ್ಜಾರಿದ್ದರು, ಅವರು ಮೂಲತಃ ಜಂಗಮ ವಂಶದಿಂದ ಬಂದಂಥವ್ರು. ಆದ್ರೆ ಅವರು ತಮ್ಮ ಶಾಖಾ ಮಠಗಳಿಗೆ ಇಬ್ಬರನ್ನ ದಲಿತರನ್ನು ಮಾಡಿದರು.
ಹೌದು.
ಈಗ ನಾವು ಲಿಂಗಾಯತ ಸಮುದಾಯದ ಬಂದವರು, ನಮ್ಮನ್ನು ಮಾಡಿದರು. ಮತ್ತು ಇತ್ಲಾಗ ಗದಗಿನ ಜಗದ್ಗುರುಗಳು ಮುಂಡ್ರಿಗೆ ಮಠಕ್ಕೆ ಒಬ್ಬರು ಜಂಗಮ ಅಲ್ಲದಂಥ ಭಕ್ತವರ್ಗ ಬಂದಂಥ ನಿಜಗುಣಾನಂದ ಸ್ವಾಮಿಗಳು ಮಾಡಿದರು. ಮತ್ತು ಈಗ ನಿಧಾನವಾಗಿ ಅದು ಬರಕತ್ತೈತ್ರಿ. ಅದು ಒಂದೇ ಸಲ ಯಾವುದು ಸಡನ್ನಾಗಿ ಚೇಂಜ್ ಆಗಂಗಿಲ್ಲ. ಬಟ್ ಅರಿವು ಹೆಚ್ಚಾದಂಗೆ ಹೆಚ್ಚಾದಂಗೆಲ್ಲ ಯಾರ್ಯಾರು ಒಳ್ಳೆಯವ್ರು ಅದಾರಪ್ಪ, ನೀತಿವಂತರು ಅದಾರ, ಅಧ್ಯಯನಶೀಲರು ಅದಾರೆ, ತಾತ್ವಿಕ ಅದಾರೆ, ಅವ್ರು ನೋಡ್ಕೊಂಡು ನೋಡಿಕೊಂಡು ಪ್ರೀತಿ ವಿಶ್ವಾಸದಿಂದ ಮಾಡುವಂಥದ್ರಿ ಇದು. ಹೀಗಾಗಿ ಈಗ ಶುರು ಆಗೈತ್ರಿ. ಈಗ ಹಾಗೆ ಇಷ್ಟು ದಿವಸ ಇದ್ದಿದ್ದಿಲ್ಲ ಅದು, ಈಗ ಶುರು ಆಗೈತಿ. ಮೊದಲೆಲ್ಲ ಹಿಂದೆಲ್ಲ ಅಥಣಿ ಮುರುಗೇಂದ್ರ ಶಿವಗಳು, ಸಿದ್ಧಲಿಂಗಪ್ಪಗಳು ಭಕ್ತರುಗಳು ಮಾಡಿದ್ರು. ಹಿಂದೆಲ್ಲ ಅಲ್ಲೆಲ್ಲೆಲ್ಲ ಒಂದಿತ್ತು ರೀ, ಈಗೂ ಅಲ್ಲೆಲ್ಲ ಐತಿ. ಈಗ ಅದಕ್ಕಿಂತ ಸ್ವಲ್ಪ ಈಗ ಅರಿವು ಜಾಸ್ತಿ ಬಂದದ್ರಿಂದ ಎಲ್ಲ ಮಹಾಸ್ವಾಮಿಗಳವರು ಇದನ್ನು ಬಸವ ತತ್ವವನ್ನು ನಾವು ಪರಿಪಾಲನೆ ಮಾಡೋನು, ಮತ್ತು ಇದನ್ನು ಬಸವಣ್ಣವ್ರು ಏನು ತತ್ವ ಹೇಳ್ಯಾರ ಅದನ್ನು ನಾವು ಜಾರಿಗೆ ತರೋನು, ನಾವು ಕೂಡ ಭಕ್ತವರ್ಗದಿಂದ ಸ್ವಾಮಿಗಳು ಮಾಡೋನು ಅನ್ನೋಂಥ ಭಾವನೆಗಳು ಬರಾಕತ್ತಾವೆ ಈಗ. ಅದೊಂದು ಶುಭೋದಯದ ಕಾಲ ರೀ.
ಸೊ ಈಗ ನಿಮ್ಮ ಮಠದ ಬಗ್ಗೆ ವಿಶೇಷವಾಗಿ ರಾಜ್ಯದಲ್ಲಿ ಒಂದಿಷ್ಟು ಸಂಗತಿಗಳು ಗಮನ ಸೆಳೆಯುವಂತಹ ಕೆಲಸ ಮಾಡ್ತಿದೆ.
ಹ್ಞೂ ಹ್ಞೂ
ಇದು ಅಂದರೆ ಅಂತರ್ಜಾತಿ ವಿವಾಹ.
ಹ್ಞೂ
ಸೊ ಇದ್ರ ಬಗ್ಗೆ ಹೇಳಿ ಅಂತ ನಿಮ್ಮ ಮಠದ ಹಿನ್ನೆಲೆ ಇಟ್ಕೊಂಡು.
ಅದು ನಮ್ಮ ದೊಡ್ಡ ಅಜ್ಜವ್ರು ಇದ್ದರು ರೀ, ಅವರು ಮನುಷ್ಯರಲ್ಲಿ ಜಾತಿ ಎಣಿಸ್ಬಾರ್ದು ಅಂತಿದ್ರು ಅವರು. ಮನುಷ್ಯರ ಜಾತಿ ಎಣಿಸ್ಬಾರ್ದು, ಮನುಷ್ಯ ಜಾತಿ ಒಂದೇ, ಅದರೊಳಗೆ ಎರಡು ದೇವ್ರು ಮಾಡಿದ ಜಾತಿ ಅವ್ರು ಹೆಣ್ಣು ಗಂಡು ಅಷ್ಟೇ. ಅದಕ್ಕೆ ನೀವೆಲ್ಲ ಮಾನವ ನಿರ್ಮಿತ ಜಾತಿಗಳಿವೆಲ್ಲ, ಅದಕ್ಕೆ ನಾವು ಇದಕ್ಕೆ ಮಹತ್ವ ಕೊಡೋಕೆ ಹೋಗಬಾರ್ದು. ಅದಕ್ಕಾಗಿ ಅವರು ಎಂದೂ ಜಾತಿ ಎನಿಸ್ಲಾರ್ದಂಗೆ ಅವರಿಬ್ಬರು ಒಪ್ಪಿತ್ತಿದ್ರಂದ್ರೆ, ಆ ಒಪ್ಪಿತ್ತಿದ್ರಂದ್ರೆ ಅದಕ್ಕೆ ಏನು ತೊಂದರೆ ಇಲ್ಲ, ಅದನ್ನು ಅವರು ಮದುವೆ ಮಾಡಿಸ್ತಿದ್ರು. ಈಗಾದರೂ ನಾವು ಅದನ್ನು ಮಾಡಿಸ್ತೇವೆ. ಆದ್ರೆ ಒಂದು ಅಜ್ಜವ್ರು ಏನು ಹೇಳ್ತಿದ್ರು ಅಂದ್ರೆ, 12ನೇ ಶತಮಾನದಲ್ಲಿ ಏನು ಮದುವೆ ಮಾಡಿದ್ರು ಅದೇ ಮಾದರಿಯಲ್ಲಿ ನಾವು ಮಾಡ್ಬೇಕಂತಿದ್ರು ಅವರು. ಈಗ ಹುಡುಗ ಯಾವುದೇ ಜಾತಿ ಹುಡುಗಿರಲಿ, ಹುಡುಗಿ ಯಾವುದೇ ಜಾತಿ ಹುಡುಗಿರಲಿ, ಇಬ್ಬರಿಗೆ ಲಿಂಗ ಕಟ್ಟೋದು.
ಹಾಂ
ಇಬ್ಬರಿಗೆ ಲಿಂಗ ಕಟ್ಟಿದ್ರೆ ಅಂತಂದ್ರು ಸಮಾನ ಆಗ್ಬಿಟ್ರು.
ಹಾಂ
ಇವರು ಕೆಳ ಜಾತಿ ಆಗಲಿಲ್ಲ, ಅವ್ರು ಮೇಲ್ ಜಾತಿ ಆಗಲಿಲ್ಲ, ಇಬ್ಬರು ಸಮಾನ. ಅವರಿಬ್ಬರ ಮಧ್ಯದಲ್ಲಿ ಮದುವೆ ನಡೀತೈತಿ. ಇದಕ್ಕೇನೆ ವರ್ಣ ಸಂಕರ ಅಂತ ಕರೆದ್ರೆ ಹಿಂದಕ್ಕೆ.
ಅದಕ್ಕಾಗಿ ಈಗ ಅದು ವರ್ಣಸಂಕರ ಅಲ್ಲ, ಅವ್ರು ಎರಡೂ ಲಿಂಗಾಯತರ ಮಧ್ಯದಲ್ಲಿ ನಡೆದಂಥ ಮದುವೆ ಅಂತ ವಾದ ಮಾಡಿದ್ರು ಅವಾಗ. ಆವಾಗ ಅದು ಎಕ್ಸೆಪ್ಟ್ ಆಗಲಿಲ್ಲ. ಬಟ್ ಈಗ ಅದು ಅದೇ ಅಂತರ್ಜಾತಿ ಮದುವೆ ಅವತ್ತಿನ ದಿವಸ ಮಾಡಿದ್ದಕ್ಕೆ ಶಿಕ್ಷೆ ಆಯ್ತು ಅವತ್ತು. ಅದು ಇವತ್ತು ಅದೇ ಅಂತರ್ಜಾತಿ ಮದುವೆ ಮಾಡಿದ್ರೆ ಮಾಡ್ಕೊಂಡವ್ರಿಗೆ 5 ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರೆ. ಅಂದ್ರೆ ಪರಿವರ್ತನೆ ಹೆಂಗಾತಂದ್ರೆ ಅವತ್ತು ಶಿಕ್ಷೆ ಆಯ್ತು, ಇವತ್ತು ಬಹುಮಾನ ಸಿಗ್ತೈತೆ ರೀ.
ಹೌದು.
ಅಂದ್ರೆ ಅದು ಸತ್ಯ ಐತಂತ ಇವತ್ತು ತನಕ ನಡ್ಕೊಂಬಂದೈತೆ ರೀ.
ಬಟ್ ಆದರೂ ಇದ್ರ ಮಧ್ಯೆನೂ ಕೂಡ ಇನ್ನೂ ರಾಜ್ಯದಲ್ಲಿ ಆವಾಗ ಆವಾಗ ಸುದ್ದಿ ಆಗ್ತಾ ಇರೋದು ಮರ್ಯಾದೆಗೇಡಿ ಹತ್ಯೆ.
ಅದು ಒಂದು ಸ್ವಲ್ಪ ಇನ್ನೂ ಮಾನವೀಯತೆ ಅವರು ಕಡಿಮೆ ಐತಿ ಅಂತ ಅನಿಸ್ತೈತೆ ರೀ. ಅದು ಇನ್ನೂ ಜಾತಿ ಬಂಧನ ಭಾಳ ಗಟ್ಟಿದ್ದಲ್ಲಿ ಹಂಗಾಕತ್ರಿ. ಅದು ಸ್ವಲ್ಪ ನಾಲೆಜ್ ಅಂದ್ರೆ ಅಧ್ಯಯನ ಇತ್ತಂದ್ರೆ, ಸೋಷಲ್ಲಾಗಿ ಜನ ಇದ್ರಂದ್ರೆ, ಸೋಷಲ್ಲಾಗಿ ಇದ್ರಂದ್ರೆ ಆ ಭಾವನೆಗಳು ಹೊಕ್ಕವ್ರಿ. ಇನ್ನೂ ಸ್ವಲ್ಪ ದಿವ್ಸ ಟೈಮ್ ಬೇಕು ಅನಿಸ್ತೈತೆ ರೀ. ಆದ್ರೆ ಈಗೂ ಭಾಳ 80% ಜನ ಎಲ್ಲರೂ ಅಧ್ಯಯನಶೀಲರೇ ಅದಾರಲ್ರಿ. ಅವ್ರು ಎಷ್ಟು ಅದು ಒಂದು ನಾವು ಮರ್ಯಾದೆ ಹತ್ಯೆ ನೋಡ್ತೀವಿ. ಆದ್ರೆ ಸಾವಿರಾರು ಕೇಸ್ಗಳೇನದಾವ ಅಂದ್ರೆ, ಒಂದು ಹುಡುಗಿ ಚಲೋ ಡಿಗ್ರಿ ಮಾಡ್ತಿದ್ಲಂದ್ರೆ, MBBS ಓದ್ಲ, ತಂದೆಗೆ ಬಂದು ಹೇಳ್ತಾ, ಅಪ್ಪ ನಾ ಹುಡುಗನ ಲೈಕ್ ಮಾಡೇನಿ, ಆ ಹುಡುಗ ಯಾವುದೇ ಜಾತಿಯವರಿರಲಿ ಒಳ್ಳೆಯವದಾನಲ್ಲಪ್ಪ, ಅವನು ಚಲೋ ಅದಾನಿಲ್ಲ, ಅವ್ನಿಗೆ ಚಟ ಗಿಟ ಇಲ್ಲ, ನಿನಗೆ ಚಲೋ ಇಷ್ಟು ಕೇಳ್ತಾನೆ, I like ಅಂದ್ಬಿಟ್ರೆ ಮಾಡಿಬಿಡ್ತಾರೆ. ಅಂಥ ದಂಪತಿಗಳು ಭಾಳ ಜನ ತಯಾರಾಗ್ಯಾರ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಒಂದು ಮರ್ಯಾದೆ ಹತ್ಯೆ ನಡಿತೈತಿ. ಅದು ನಮ್ಮ ಸಮಾಜದಲ್ಲಿ ಒಂದು ಕಪ್ಪು ಚುಕ್ಕೆ ಅನ್ನಿಸ್ತೈತಿ, ಇನ್ನೂ ಇದು ಸುಧಾರಣೆ ಆಗಿಲ್ಲ ಸಮಾಜ ಅಂತಂದು. ಅದಕ್ಕಾಗಿ ಅದಕ್ಕಿಂತಲೂ ಹಿಂಗೆ ನೂರಾರು ಘಟನೆಗಳು ಈಗ ಆಗ್ಯಾವ ಸಮಾಜ ಬೇಕಾದಷ್ಟು, ನಮ್ಮ ಕನ್ನಡಿಗೆ ಬೇಕಾದಷ್ಟು ಆಗ್ಯಾವ. ಇಲ್ಲಪ್ಪ ಅವ್ರ ಮಕ್ಕಳು ದೊಡ್ಡವರಾಗ್ಯಾರ, ದೊಡ್ಡ ದೊಡ್ಡ ಪೋಸ್ಟ್ನಾಗ ಅದಾರ ಅವರು, ಮತ್ತು ಅವ್ರು ಯಾರು ಬೇಕು ಅವ್ರು ಮಾಡ್ಕೊಳ್ಳಿ, ಒಟ್ಟು ಅವ್ರು ಇಬ್ಬರು ಚೆಂದಾಗಿದ್ರೆ ಸಾಕು ಅನ್ನೋಂಥ ಮನಸ್ಥಿತಿಯಲ್ಲಿ ಮತ್ತು ತಂದೆ ತಾನೇ ಎಜುಕೇಟೆಡ್ ಇರ್ತಾರೆ ಅವರು ರೀ, ಮಾಡ್ಕೊಳ್ಳಿ ಬಿಡ ಅಂತಾರೆ.
ಈ ಶತಶತಮಾನಗಳಿಂದ ಈ ಜೀವಂತ ಇದೆಯಲ್ಲ ಜಾತಿ ಪದ್ಧತಿ ಇನ್ನೂ ಕೂಡ ಇದೆ. ಇದಕ್ಕೆ ನೀವು ಏನು ಕಾರಣಗಳನ್ನು ಗುರುತಿಸ್ತೀರಿ ಅಂತ, ಯಾಕೆ ಇದು ಈ ವ್ಯವಸ್ಥೆ ಇಲ್ಲಿಗೆ ನಿಲ್ಲಂಗಿಲ್ಲ?
ಇದು ಜಾತಿ ಅನ್ನೋದ್ರಿ ಇದು ಭಾಳ ಆಳವಾದ ಬೇರೆ ಐತೆ ಇದಕ್ಕೆ ರೀ. ಇದು ಸಾಮಾನ್ಯ ಬೇರೆ ಅಲ್ರಿ, ಇದು ಭಾಳ ಆಳವಾದ ಬೇರೆ ಐತೆ. ಅದು ಮನುಷ್ಯನಿಗೆ ಒಂದು ಜಲ್ಸಿ ಅನ್ನೋದೊಂದು ಒಂದು ಐತಿ. ಆ ಜಲ್ಸಿ ಎಷ್ಟು ಆಳವಾಗೈತೆ ಅಲ್ರಿ, ಇದನ್ನು ಕೂಡ ಅಷ್ಟೇ ಆಳವಾಗೈತೆ ಅದು. ಇದನ್ನು ಬೇರೆ ಸಮೇತ ಕಿತ್ತು ಹಾಕಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡಿದರು. ಗೌತಮ ಬುದ್ಧರು ಮಾಡಿದರು, ಸ್ವಾಮಿ ವಿವೇಕಾನಂದರು ಮಾಡಿದರು, ಮತ್ತು ಬಸವಣ್ಣವರು ಮಾಡಿದರು, ಭಾಳ ಜನ ದೊಡ್ಡ ಹೋರಾಟಗಾರರು ಭಾಳ ಜನ ಮಾಡ್ಯಾರ. ಇತ್ಲಾಗ ಇವರು ಪುಲೆ ಸಾಹೇಬರು ಮಾಡಿದರು, ಭಾಳ ಜನ ದೊಡ್ಡ ದೊಡ್ಡವರೆಲ್ಲ ಮಾಡ್ಯಾರ. ಆದರೂ ಇದೇನಾಗೈತೆ ಅಂತಂದ್ರೆ ಇನ್ನೂ ಉಳ್ಕೊಂಡೈತ್ರಿ, ಇದು ತಳಮಟ್ಟದಲ್ಲಿ ಐತಿ ಇದು. ಆದ್ರೆ ಒಂದೇನು ನಾವು ಸಂತೋಷ ಪಡ್ಬೇಕಂತಂದ್ರೆ, ಹಿಂದೇನು ಒಂದು 100 ವರ್ಷದ ಹಿಂದೆ, 100 years ago ಏನು ಈ ಜಾತಿ ಬಂಧನ ಇತ್ತಲ್ರಿ, ಅಷ್ಟು ಜಾತಿ ಬಂಧನ ಈಗಿಲ್ಲ.
ಅಷ್ಟಿಲ್ಲ ರೀ. ಈಗ ಇನ್ನೊಂದು 100 ವರ್ಷ ಹೋತಂದ್ರೆ ಇದು ಆಟೋಮೆಟಿಕ್ ಕಡಿಮೆ ಆಗತ್ತೆ ರೀ. ಈಗ 100 ವರ್ಷದಿಂದ ನಾವು ನೋಡಿದ್ವಿ ಅಂದ್ರೆ ಎಷ್ಟು ಬಂಧನ ಐತ್ರಿ. ಅವ್ರ ಮನೆಗೆ ಇವ್ರಿಗೆ ನೀರು ಕುಡಿಯಂಗಿಲ್ಲ, ಇವ್ರ ಮನೆಗೆ ಅವ್ರು ನೀರು ಕುಡಿಯಂಗಿಲ್ಲ, ಅವ್ರ ಲಗ್ನಕ್ಕೆ ಇನ್ನೊಬ್ರನ್ನ ಕರೆಯಂಗಿಲ್ಲ. ಈಗ ಒಂದು ಮೇಲ್ವರ್ಗದವರೇ ಇರಲಿ, ಮೇಲ್ವರ್ಗದ ಅದ್ರೊಳಗೆ ಉಪ ಪಂಗಡ ಇತ್ತು ಅಂದ್ರೆ ತಮ್ಮ ಪಂಗಡದವರಷ್ಟೇ ಊಟಕ್ಕೆ ಕರಿತಿದ್ರು, ತಮ್ಮ ಪಂಗಡದವರಷ್ಟೇ ಲಗ್ನಕ್ಕೆ ಕರಿತಿದ್ರು, ಅವ್ರು ಬೇರೆದವ್ರು ಒಟ್ಟ ಕರಿತಿದ್ದಿಲ್ಲ. ಈ 100 ವರ್ಷ ಇತಿಹಾಸದಲ್ಲಿ ಎಲ್ಲ ಜಾತಿಯರನ್ನು ಲಗ್ನ ಕರೀತಾರೆ, ತಮ್ಮ ಫ್ರೆಂಡ್ ಸರ್ಕಲ್ ಎಲ್ಲರನ್ನೂ ಕರೀತಾರೆ. ಇದೊಂದು ದೊಡ್ಡ ಬೆಳವಣಿಗೆ. ಇದು 100 ವರ್ಷ ಇತಿಹಾಸದಲ್ಲಿ ನೋಡಕತ್ರ ಇದು ದೊಡ್ಡ ಬೆಳವಣಿಗೆ ಇವತ್ತಿನ ಕಾಲದಲ್ಲಿ. ಹಂಗೆ ಹೆಂಗೆ ಎಜುಕೇಷನ್ ಹೆಂಗೆ ಹೆಂಗೆ ನಮಗೆ ಆಕತ್ರಿ, ಹೆಂಗೆ ಮತ್ತು ಹೊರಗಿನ ವಾತಾವರಣ, ಎಲ್ಲರೂ ತಿಳುವಳಿಕೆ ಮತ್ತು ಎಲ್ಲ ತಿಳುವಳಿಕೆಸ್ತರ ಉಪನ್ಯಾಸಗಳು ಇವನ್ನೆಲ್ಲ ಕೇಳಿ ತಿಳಿದು ಇಂಥ ಚಾನಲ್ನಲ್ಲಿ ಇಂಥ ವಿಚಾರಗಳು ಬಿತ್ತರಿಸ್ತಾರೆ, ಇವನ್ನೆಲ್ಲ ಕೇಳ್ತಾರೆ ಜನರು. ಕೇಳಿದಾಗ ಏನಂದ್ರೆ ಅರಿವು ಮೂಡ್ಕೋಂತ ಹೋಗತ್ರಿ. ಅದಕ್ಕೆ ನಾವು ನಿರಾಶೆ ಆಗೋಂಗಿಲ್ಲ. ಯಾಕಂದ್ರೆ 100 ವರ್ಷದ ಇತಿಹಾಸ ನೋಡಕತ್ರಿ, ಹಿಂದಿನ 100 ವರ್ಷದ ನೋಡಿದ್ರೆ ಎಷ್ಟು ಬಂಧನ ಇತ್ತು, ಅಷ್ಟು ಬಂಧನ ಈಗಿಲ್ಲ. ಇನ್ನು 100 ವರ್ಷಕ್ಕೆ ಏನೈತಲ್ಲ ಇನ್ನೂ ಕಡಿಮೆ ಆಕಂತ.
ಈ ತಮ್ಮ ಇರುವಂತಹ ವ್ಯವಸ್ಥೆಯೊಳಗಡೆ ತಾವೊಂದು ಪರ್ಯಾಯವಾದಂತಹ ಹಾದಿಯನ್ನು ತುಳ್ಕೊಂಡಿದ್ರಿ ಸುಧಾರಣೆಗಾಗಿ.
ಹ್ಞೂ
ತಮ್ಮ ಮಠ ಅಂದರೆ ಉತ್ತರ ಕರ್ನಾಟಕದಲ್ಲಿ ದೇವದಾಸಿ ಪದ್ಧತಿ ತುಂಬ ಈಗಲೂ ಬೆಳಗಾವಿ, ಕೊಪ್ಪಳ ಭಾಗದಲ್ಲಿ ಕಾಣ್ಬೋದು ನಾವು, ಬಳ್ಳಾರಿ ಸುತ್ತಮುತ್ತ.
ಹ್ಞೂ ಹ್ಞೂ ಹೌದು ರೀ. ಹ್ಞೂ
ಸೊ ಈ ಮಠದ ಕೆಲಸ ಹೇಗೆ ನಡೀತಾ ಇದೆ ಅಂತ?
ಈಗ ನಮ್ಮ ದೊಡ್ಡ ಸರ್ ದೇವದಾಸಿ ಪದ್ಧತಿ ನಿರ್ಮೂಲನೆ ಮಾಡೋಕೆ ಒಂದು ದೊಡ್ಡ ಸ್ಟೆಪ್ ತೊಗೊಂಡಿದ್ರಿ ಅವರು. ಅಲ್ಲಿ ಒಂದು ಅಥಣಿ ಅಂತೇಳಿ ಮಲಾಬಾದ್ ಅಂತ ಒಂದು ಊರು ಐತ್ರಿ. ಆ ಮಲಾಬಾದ್ ಊರಿನಲ್ಲಿ ಒಂದು ಶಾಲೆ ಮಾಡಿದ್ದಾರೆ, ಅದನ್ನು ದೇವದಾಸಿ ವಿಮೋಚನಾ ಸಂಸ್ಥೆ ಅಂತ ಮಾಡಿದ್ದಾರೆ. ಅದಕ್ಕೆ BL ಪಾಟೀಲ್ರು ಅದನ್ನು ನೋಡ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ದೇವದಾಸಿ ಒಂದು ವ್ಯವಸ್ಥೆ ಇದ್ದಾಗ ಹೆಣ್ಮಗಳಿಗೆ ದೇವದಾಸಿ ಪದ್ಧತಿ ಬಿಡ್ಬೇಕು ಅವನಿಗೆ ಮಹಂತ ಜೋಳಿಗೆ ತೊಗೊಂಡು ಹೋಗಿರ್ತವೆ ಅಲ್ಲಿ ಕೊಕ್ಕಟ್ನೂರು ಯಲ್ಲಮ್ಮನಂತಲ್ಲಿ.
ಹೌದು.
ಮಹಂತ ಜೋಳಿಗೆ ತೊಗೊಂಡು ಹೋದಾಗ ನೀವು ನಿಮ್ಮದೇನು ವೇಶ್ಯಾವಾಟಿಕೆ ಏನೈತಲ್ಲ ಅದನ್ನು ಜೋಳಿಗೆ ಹಾಕ್ರಿ ಅಂತಾರೆ. ಅವಾಗ ಅವ್ರೇನಂತಾರೆ, ನಮ್ಮ ವೇಶ್ಯಾವಾಟಿಕೆಯನ್ನು ಜೋಳಿಗೆ ಹಾಕಿರ್ತಾವೆ ಒಬ್ಬ ಹೆಣ್ಮಗಳು ಹಾಕಿಲ್ಲ. ಇನ್ನೊಬ್ಬ ತಾಯಿ ಏನು ಮಾಡಿಲ್ಲ ಅಂದ್ರೆ, ನಾವು ವೇಶ್ಯಾವಾಟಿಕೆ ಜೋಳಿಗೆ ಹಾಕ್ಬೋದು ರೀ, ನಾವು ಮುಂಬೈದಾಗ ಕೆಲಸ ಮಾಡೋರು, ಮತ್ತು ನಮ್ಗೆ ಜನ ಒತ್ತಾಯದಿಂದ ಅದೇ ದಾರಿ ತುಳಿತಾರೆ, ಅದಕ್ಕೆ ನಾವೇನೋ ದಾರಿ ಬಿಟ್ಟೇವಿ. ಈಗ ನಮ್ಮ ಮಕ್ಕಳದ ಸಣ್ಣ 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 ಮಕ್ಕಳು, 2 3 2 3 ಮಕ್ಕಳು, ನಾಳೆ ಇನ್ನೊಂದು 4-6 ವರ್ಷ ಆತಂದ್ರೆ ಅವರು ಅದೇ ದಾರಿಗೆ ಬರ್ತಾರೆ. ಅದಕ್ಕಾಗಿ ನಮ್ಮ ಮಕ್ಕಳನ್ನ ನಿಮ್ಮ ಜೋಳಿಗೆ ಹಾಕ್ಸ್ಕೊಡ್ರಿ ಅಂದ್ರೆ, ನಮ್ಮ ಚಟವನ್ನು ಜೋಳಿಗೆ ಹಾಕ್ಸ್ಕೊಳ್ಳೋ ಬದಲಿ ನೀವು ನಮ್ಮ ಮಕ್ಕಳನ್ನ ಜೋಳಿಗೆ ಹಾಕ್ಸ್ಕೊಡ್ರಿ. ಹಾಕ್ಸ್ಕೊಂಡ್ರೆ ನೀವು ಅವ್ರ ಮುಖ್ಯವಾಹಿನಿ ಕರ್ಕೊಂಬರ್ರಿ, ಶಾಲೆ ಕಲಿಸಿ ಅಂತ ಮದುವೆ ಮಾಡಿ ಹಿಂಗೆ ಕೊಟ್ಟರೆ ಅವ್ರು ಬೇರೆ ದಾರಿ ಹಿಡಿದು ಬಿಡ್ತಾರೆ. ನಮ್ಮ ಜೊತೆಗೆ ಇದ್ರೆ ಅವರು ನಮ್ಮ ದಾರಿಗೆ ಬರ್ತಾರೆ. ಅದಕ್ಕೆ ನಮ್ಮ ಚಟ ಹಾಕ್ಸ್ಕೊಳ್ಳೋಕ್ಕಿಂತಲೂ ನಮ್ಮ ಮಕ್ಕಳನ್ನ ಜೋಳಿಗೆ ಹಾಕ್ಸ್ಕೊಡ್ರಿ ಅಂತ ಹೇಳಿದ್ರಿ. ಅವಾಗ ಅದು ಅಜ್ಜರಿಗೆ ಅದು ಹೌದು ಅನ್ನಿಸ್ತ್ರಿ. ಅನ್ನಿಸ್ತಿ ಅಲ್ಲೇ ಮತ್ತು ನಮ್ಮ BL ಪಾಟೀಲ್ರಿದ್ರು ಅವರು. ಅಜ್ಜಾರು ಏನಂದ್ರು, ನೋಡ್ರಿ ಇದಕ್ಕೆ ಸಮಸ್ಯೆ ಪರಿಹಾರ ಆಗ್ಬೇಕಾದ್ರೆ ಇದಕ್ಕೆ ಒಂದು ವಸತಿ ಶಾಲೆ ಮಾಡ್ಬೇಕು, ಆ ಮಕ್ಕಳಿಗಾಗಿನ ವಸತಿ ಶಾಲೆ ಮಾಡಬೇಕು, ಅಲ್ಲೇ ಇಟ್ಟು ಬೆಳೆಸ್ಬೇಕು ಇವ್ರನ್ನ ಅಂತ. ಅವಾಗ ಅವ್ರು ಏನು ಮಾಡಿದ್ರು, ನಮ್ಮೂರು ಮಲಾಬಾದ್ ರೀ, ನಮ್ಮ ಊರಾಗ 8 ಎಕರೆ ಜಮೀನು ಐತಿ, ನಾವು ಗೌಡ್ರು ನೂರಾರು ಎಕರೆ ಜಮೀನು, ಊರು ಮುಂದೆ 8 ಎಕರೆ ಐತಿ, ನಾನು ನಿಮ್ಮ ಪಾದಕ್ಕೆ ಹಾಕ್ತೀನಿ ಚಾಲು ಮಾಡಿರಿ ಅಂದ್ಬಿಟ್ರು.
ಅವಾಗ ಮತ್ತು ಅದೇ ತಿಂಗಳದ ಮತ್ತು ಏಪ್ರಿಲು, ಮೇ, ಮಾರ್ಚ್ 3 ತಿಂಗಳದೊಳಗೆ ಸಣ್ಣ ಸಣ್ಣ ಗುಡಿಸಲು ಹಾಕಿ ಮತ್ತು ಅಲ್ಲೆಲ್ಲ ಜಮಖಂಡಿ ಮತ್ತು ಅಥಣಿ ತಾಲೂಕಿನೆಲ್ಲ ಅಡ್ಡಾಡಿ ಆ ಮಕ್ಕಳನ್ನೆಲ್ಲ ಸೇರಿಸಿ ಸುಮಾರು ಆ ವರ್ಷನೂ ಒಂದು 70-80 ಹುಡುಗರು ಅದು ಅಲ್ಲಿ ಬಸವ ಪ್ರಸಾದ ಅಂತ ಸ್ಟಾರ್ಟ್ ಮಾಡಿ ಅಜ್ಜವ್ರ ಮನೆ ಮನೆಗೆ ಹೋದ್ರಿ. ಅವರೆಲ್ಲರ ಮನೆಗೂ ಮಕ್ಕಳನ್ನ ಕರ್ಕೊಂಬಂದ್ರಿ. ಕರ್ಕೊಂಬಂದು ಅಲ್ಲಿ ಸ್ಟಾರ್ಟ್ ಮಾಡಿದ್ರಿ. ಈಗ ಪೂರ್ತಿ ಆ ಜಮಖಂಡಿ ಏರಿಯಾ ಮತ್ತು ಇದು ಅಥಣಿ ಏರಿಯಾದಾಗೆಲ್ಲ ದೇವದಾಸಿ ಸಿಸ್ಟಮ್ ಭಾಳ ಕಡಿಮೆ ಆಗ್ಬಿಟ್ಟೈತಿ. ಆ ಮಕ್ಕಳೆಲ್ಲರೂ ಚಲೋ ಎಜುಕೇಟೆಡ್ ಆಗ್ಯಾರ, ಭಾಳ ಸಾಲಿ ಕಲ್ತಾರೆ, ಮಿಲ್ಟ್ರಿಗೆ ಹೋಗ್ಯಾರ, ಮತ್ತು ಇವ್ರು ನರ್ಸ್ ಅಂತಂದು ಹೋಗಿದ್ದಾರೆ, ಮತ್ತು ಕೆಲವು ಮಂದಿ KAS ಮಾಡ್ಯಾರ, ಕೆಲವು ಮಂದಿ PhD ಮಾಡ್ಕೊಂಡ್ರೆ ಪ್ರೊಫೆಸರ್ ಆಗ್ಯಾರ. ಅದೆಲ್ಲ ಮುಖ್ಯವಾಹಿನಿಗೆ ಬಂದ್ಬಿಟ್ರಿ ಈಗ ಅವರು. ಇನ್ನೂ ಸಾಲೆ ಐತ್ರಿ, ಇನ್ನೂ ಸಾಲೆ ಐತಿ, ಇನ್ನೂ ನಡೆಸ್ತಾ ಇದ್ದಾರೆ. ಮತ್ತು ಈಗ ಅಲ್ಲಿ ಅದಕ್ಕೆ ಏನು ಮಾಡಿದ್ರು, ಮೊನ್ನೆ ಮೊನ್ನೆ ಬರೀ ದೇವದಾಸ್ ಸಿಸ್ಟಮ್ ಜನರನ್ನ ಅಷ್ಟೇ ತೊಗೊತಿದ್ರು. ಈಗ ಹುಡುಗರು ಕಡಿಮೆ ಆದ್ಮ್ಯಾಗ ಈ ಜನರಲ್ ಹುಡುಗರನ್ನು ತೊಗೊಂಡು 50% ತೊಗೊಂಡು ಆತನು ಅವ್ರಿಬ್ಬರು ಮಿಕ್ಸ್ ಮಾಡಕತ್ತಾರೆ, ಮಿಕ್ಸ್ ಮಾಡಿ ಮಾಡಕತ್ತಾರೆ ಈಗ.
ಒಳ್ಳೆ ಒಳ್ಳೆ ಕ್ರಮ.
ಹ್ಞೂ ರೀ ಸರ್.
ಮತ್ತು ಇನ್ನೊಂದು, ತಮ್ಮ ಮಠ ಸರಾಯಿ ಮುಕ್ತ ಇರುವಂತಹ ವಿಚಾರಕ್ಕೂ ಕೂಡ ಶ್ರಮಿಸ್ತಾ ಇದೆ.
ಹ್ಞೂ ಹೌದು ರೀ.
ಸೊ ಈ ಬಗ್ಗೆ ಹೇಳಿ ಅಂತ.
ಅದು ನಿರಂತರವಾದಂಥ ಹೋರಾಟ ಐತ್ರಿ. ನಮ್ಮ ದೊಡ್ಡ ಅಜ್ಜಾರು ಸುಮಾರು 45 ವರ್ಷ ಇದ್ರದ್ದು ಭಯಂಕರ ಹೋರಾಟ ಮಾಡಿದ್ರು. ಅವ್ರ ಹೋರಾಟ ಅಂದ್ರೆ ತಾವೇ ಸ್ವತಃ ಮನೆಗೆ ಹೋಗಿ ಜೋಳಿಗೆ ಚಟ ಹಾಕ್ಸ್ಕೊಂತಿದ್ರು, ಹಾಕ್ಸ್ಕೊಂಡು ಅವನನ್ನು ಪ್ರಾಮಿಸ್ ಮಾಡಿಸ್ಕೊಂಡು ಬಿಡ್ತಿದ್ರು. ಹಿಂಗಾಗಿ ನಿರಂತರವಾದ ಹೋರಾಟದಿಂದ ಲಕ್ಷಾಂತರ ಜನ ಬಿಟ್ರಿ. ದಿವ್ಸಕ್ಕೆ 3-3 ಹಳ್ಳಿ ಅಡ್ಡಾಡ್ತಿದ್ರು ಅವರು, ಹಂಗೆ ಅಡ್ಡಾಡ್ತಿದ್ರು. ಹಿಂಗೆ ನೂರಾರು ಲಕ್ಷಾಂತರ ಜನ ಬಿಟ್ರಿ 40-45 ವರ್ಷದಾಗ ರೀ. ಅದನ್ನೇ ಒಂದು ದೊಡ್ಡ ಕಾಯಕ ಮಾಡ್ಕೊಂಡ್ಬಿಟ್ರು ಅವರು. ಈಗಾದರೂ ಕೂಡ ನಾವು ಅದನ್ನು ಮುಂದುವರ್ಸ್ಕೊಂತ ಹೊಂಟೇವ್ರಿ. ಮತ್ತು ಅದರಿಂದ ರಿಸಲ್ಟು ಚಲೋ ಸಿಕ್ಕತ್ರಿ. ಎಷ್ಟೋ ಎಲ್ಲ ಮನೆಗಳು, ಭಾಳ ಮನೆಗಳು ಉದ್ಧಾರ ಆಗ್ಯಾವ್ರಿ. ಮಕ್ಕಳೆಲ್ಲ ಶಾಲೆ ಕಲ್ತು PSI ಆಗ್ಯಾರ, ನೌಕರಿ ಮಾಡ್ತಾರೆ, ಎಲ್ಲ ಚಲೋ ಆಗ್ಯಾರ. ಮತ್ತು ಅವಾಗೇನು ಜೋಳಿಗೆ ಹಾಕಿಲ್ಲ ಅವ್ರು, ಕೆಲವು ಮಂದಿ ಮತ್ತು ತೊಂದರೆನೂ ಆಗ್ಯಾವ್ರಿ. ಅದಕ್ಕಾಗಿ ಹಾಕಿದವರೆಲ್ಲ ಉದ್ಧಾರ ಆಗ್ಯಾರ. ಅದನ್ನು ಮುಂದುವರ್ಸೋ ಭಾಗವಾಗಿ ಮಾಡ್ಕೊತ ಹೋಗೋದ್ರಿ ಸರ್.
ಒಂದು ಕಡೆ ಸರ್ಕಾರ
ಹ್ಞೂ
ದೊಡ್ಡ ಮಟ್ಟದಲ್ಲಿ ಪ್ರೋತ್ಸಾಹ ಕೊಡುತ್ತೆ.
ಹ್ಞೂ
ಸೊ ಇಂತಹ ವ್ಯವಸ್ಥೆ ಇರಬೇಕಾದಾಗ ಸೊ ಈ ಒಂದು ಮಠಗಳ ಕಡೆಯಿಂದ ಒಂದು ದೊಡ್ಡ ಒಂದು ವಚನವನ್ನು ಸರ್ಕಾರಕ್ಕೆ ಕೊಡ್ತೀರಾ ಅಂತ. ನೀವು ಈ ಥರ ಇಲ್ಲಿ ಹೋರಾಟ ಮಾಡ್ತೀರಿ, ಒಳ್ಳೆಯದು.
ಹ್ಞೂ
ಅಲ್ಲಿ ಅವರು ಅದನ್ನೇ ಸರ್ಕಾರ ನಿಂತಿರೋದು ಅದ್ರ ಮೇಲೆ ಅನ್ನೋದು.
ಈಗ ಅದೇ ದೊಡ್ಡ ಚರ್ಚೆ ಆಗಾಕತ್ತೈತ್ರಿ. ಈಗ ಇವತ್ತು ಗಾಂಧಿ ಭವನದಾಗ ಅದೇ ಚರ್ಚೆ ಇತ್ತು, ಕಾರ್ಯಕ್ರಮ ಬಂದಿದ್ದೆ, ಅದೇ ದೊಡ್ಡ ಚರ್ಚೆ ಆಗಾಕತ್ತೈತಿ. ಕೆಲವು ಮಂದಿ ಏನಂದ್ರೆ ಈ ಒಂದು ಸ್ಟೇಟ್ನ್ಯಾಗ ನಿಷೇಧ ಮಾಡಿದ್ರೆ ಪಕ್ಕದ ಸ್ಟೇಟ್ನಿಂದ ತೊಗೊಂಬಂದು ಕಾಳುಬಟ್ಟಿ ಮಾಡ್ತಾರೆ, ಅಲ್ಲಿ ಚಾಲು ಆಗೈತಿ. ಈಗೆಲ್ಲ ಕೆಲವು ಕಡೆ ಅಂಥ ಉದಾಹರಣೆ ಅದಾವು. ಅದಕ್ಕಾಗಿ ಇದನ್ನು ಹೆಂಗೆ ನಿರ್ಬಂಧ ಮಾಡಬೇಕು, ಹುಡುಗರನ್ನ ಕಾನ್ಸಂಟ್ರೇಷನ್ ಮಾಡಬೇಕು, ಮಕ್ಕಳಿಗೆ ಅರಿವು ಮೂಡಿಸ್ಬೇಕು. ಈಗ ಏನು ಕುಡಿತಾರೆ ಕುಡಿಲಿ, ಅವ್ರನ್ನ ಎಷ್ಟು ಸಾಧ್ಯತೆ ನಿಲ್ಲಿಸೋಣಂತ. ನೆಕ್ಸ್ಟ್ ಜನ್ರೇಷನ್ ಆದರೂ ಕೂಡ ಇದರಿಂದ ವಾಪಸ್ ಬರಬೇಕು, ಅದಕ್ಕೆ ಅಂಟ್ಕೋಬಾರ್ದು. ಅದಕ್ಕೆ ಈಗಿಂತನ ಪಠ್ಯದಲ್ಲಿ 1ನೇತ್ತಯಿಂದ ಹಿಡ್ಕೊಂಡು ಡಿಗ್ರಿ ಮಟನು, ಮತ್ತು ಎಲ್ಲೆಲ್ಲೇ university level, medical level, engineering level ಅಲ್ಲೆಲ್ಲ ಭಾಳ ಐತ್ರಿ ಚಟ ಆ ಹುಡುಗರಲ್ಲಿ. ಅದಕ್ಕೆ ಅಲ್ಲೆಲ್ಲ ಪ್ರತಿ ಇಯರ್ನಲ್ಲೂ ಪಠ್ಯದಲ್ಲಿ ಒಂದು ಖಾಯಂ ಇರೋದು, ಒಂದು ಅದರ ದುಷ್ಪರಿಣಾಮಗಳ ಕುರಿತು, ದುಶ್ಚಟದಿಂದ ಆಗೋ ದುಷ್ಪರಿಣಾಮ ಕುರಿತು ಖಾಯಂ ಒಂದು ಪಠ್ಯ ಇರೋದು. ಅದಕ್ಕೊಂದು 5 ಮಾರ್ಕಸ್ ಇಟ್ಟ ಬಿಡೋದು ಅದನ್ನು.
ಅದ್ರ ಕ್ವಶನ್ ಪೇಪರ್ನಾಗ. ಅದಕ್ಕೆ ಪ್ರತಿ ವರ್ಷ ಓದಿ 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 ಮನುಷ್ಯನಿಗೆ ಮನನ ಆಗತ್ತೆ ರೀ. ಮನನ ಆದ್ಮ್ಯಾಗ ಸುಮಾರು 8-10 ವರ್ಷ ಓದ್ತಾನೆ ರೀ. ಅದ ಪಠ್ಯ ಓದ್ತಾನೆ, ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಹೆಚ್ಚಿಗೆ ಮಾಡ್ಕೊಂತ ಹೋಗೋದು. ಅವಾಗ ಮನಸ್ಸಿನಾಗ ಕುಂತ ಬಿಡತೈತಿ, ನಾ ಏನು ಮಾಡಿದ್ರೆ ಹಿಂಗೆ ಆಕತಿ ಹಿಂಗೆ ಆಕತಿ ಅಂತ. ಹಿಂಗಾಗಿ ಒಂದು ಆಶಾದಾಯಕ ಏನಂದ್ರೆ ಅರಿವು ಮೂಡ್ತೈತಿ ಅವ್ನು. ಮುಂದೆ ಅವ ಡ್ರಿಂಕ್ಸ್ ಮಾಡಂಗಿಲ್ಲ ಅಂತ ಇಟ್ಕೊಂಡು ಈ ಒಂದು ಕ್ರಮ ಮಾಡ್ಕೊತ ಹೋಗೋದು ಸರ್.
ಸೊ ನಿಮ್ಮ ಆಶಯ ತುಂಬ ಶ್ಲಾಘನೀಯವಾದದ್ದು.
ಅಂದರೆ it takes long process ಐತ್ರಿ, ಲಾಂಗ್ ಪ್ರೊಸೆಸ್ ಐತಿ. ಈಗ ಇದನ್ನು ಸರ್ಕಾರದಲ್ಲಿ ನಿಷೇಧ ಮಾಡ್ರಿ ಅನ್ನೋ ಧ್ವನಿ ಯಾವತ್ತೂ ಐತ್ರಿ ಇದು. ಆದರೆ ಇನ್ನೂವರೆಗೆ ಆಗಿಲ್ಲ. ಬರೀ ಧ್ವನಿ ಮಾಡ್ಕೊತ ಕುಂತೀವಿ, ಆಗಲಿಲ್ಲ ಅಂದ್ರೆ ಹಂಗೆ ಇದ್ರಾಗ ಆಯುಷ್ಯ ಹೋಗೈತ್ರಿ. ಪ್ಯಾರ್ಲಲ್ಲಾಗಿ ನಾವು ಏನು ಮಾಡ್ಬೇಕಂದ್ರೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ಬೇಕು. ಈಗ ನಾವು ನಿಷೇಧ ಮಾಡ್ರಿ ನಿಷೇಧ ಮಾಡಿ ಹೋರಾಟ ಅಷ್ಟು ಎಷ್ಟು 50, 40, 50, 60, 70 ವರ್ಷ ಹೋರಾಟ ಐತೆ ಐತ್ರಿ ಇದು. ಆದ್ರೆ ಇನ್ನೂ ಯಶಸ್ವಿ ಆಗಿಲ್ಲ. ಸುಮ್ಮನೆ ಹೋರಾಟ ಮಾಡ್ಕೊತ ಕುಂತ್ವಿ ಅಂದ್ರೆ ಪ್ಯಾರ್ಲಲ್ ನಾವು ಏನು ಕೆಲಸ ಮಾಡಲಿಲ್ಲ ಅಂದ್ರೆ ಅದು ವ್ಯರ್ಥ ಆಗ್ಬಿಡ್ತೈತೆ ರೀ. ಅದಕ್ಕೆ ಇದು ಹೋರಾಟ ನಿರಂತರವಾಗಿ ಇರೋದೇ ರೀ. ಆ ಪ್ಯಾರ್ಲಲ್ ಆಗಿ ಅರಿವು ಮೂಡಿಸ್ಕೊಂತ ಹೋಗೋದು ಜನರಲ್ಲಿ, ಅದು ಒಂದಿಷ್ಟು ನಮಗೆ ಸಕ್ಸಸ್ ಕೊಡ್ತೈತೆ ರೀ. ಈಗ ಒಂದು ವೇಳೆ ಅಕಸ್ಮಾತ್ ಈಗ ನಾವೆಲ್ಲ ವಿದ್ಯಾರ್ಥಿ ಇದನ್ನೇ ಮಾಡಿ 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 ಬೋಧನೆ ಮಾಡಿ ನಾಳೆ ಇದೇ ವಿದ್ಯಾರ್ಥಿ ಸಮೂಹದಿಂದ ಮುಖ್ಯಮಂತ್ರಿ ಆದಂತಂದ್ರೆ ಇಮಿಡಿಯೇಟ್ ನಿಷೇಧ ಮಾಡ್ತಾರೆ. ಹಿಂಗ್ರಿ ಒಂದು ಸೈದ್ಧಾಂತಿಕ ಬಂದಿರ್ತಾನೆ ನಾವು. ಈ ಒಂದು ಆಸೆ ಯಾಕೆ ಇಟ್ಕೋಬಾರ್ದು ನಾವು ಅಂತ ರೀ.
ಸೊ ಈಗ ನಾವು ಮಾತಾಡಿದಂತಹ ಎಲ್ಲ ವಿಚಾರಗಳಿಗೆ ಒಂದು ದಾರಿ ಬೆಳಕು ಅಂತ ನಮಗೆ ಕಾಣ್ತಾ ಇರೋದು ಒಂದು ವಚನ ವಿಶ್ವವಿದ್ಯಾಲಯ.
ಹ್ಞೂ ಹ್ಞೂ ರೀ.
ಸೊ ಈ ವಚನ ವಿಶ್ವವಿದ್ಯಾಲಯ ಎಲ್ಲ ಈ ಸಮಾಜದ ಕಂದಾಚಾರಗಳಿಗೆ, ಮೂಢನಂಬಿಕೆಗಳಿಗೆ, ಜಾತಿ ವ್ಯವಸ್ಥೆ ಎಲ್ಲದನ್ನೂ ತೊಡೆದು ಹಾಕಿ ಒಂದು ಮಾನವತಾವಾದಿವಂತಹ ಸಿದ್ಧಾಂತವನ್ನು ತುಂಬಕ್ಕೆ ವಚನ ವಿಶ್ವವಿದ್ಯಾಲಯದ ಸಾಧ್ಯ ಇದೆ.
ಹ್ಞೂ ಹ್ಞೂ ಹಾಂ.
ಅದಕ್ಕೆ ಸರ್ಕಾರ ಕೂಡ ಒಪ್ಪಿಗೆ ಕೊಟ್ಟಿದೆ. ಸೊ ಇದರ ರೂಪುರೇಷೆ ಹೇಗಿದೆ ಮತ್ತು ಅದ್ರ ಬಗ್ಗೆ ತಾವು ಏನು ಮಾತಾಡ್ತೀರಿ?
ವಚನಗಳಲ್ಲಿ ತುಂಬಿರೋದೆಲ್ಲ ಮಾನವೀಯತೆ ವಿಚಾರಗಳು ತುಂಬ್ಯಾವ್ರಿ. ಅದಕ್ಕಾಗಿ ಆ ಮಾನವೀಯತೆ ವಿಚಾರಗಳನ್ನು ವಚನ ವಿಶ್ವವಿದ್ಯಾಲಯ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮಾನವೀಯತೆ ವಿಚಾರಗಳನ್ನು ತುಂಬೋದು ರೀ. ಅಂದರೆ ತುಂಬೋದು ಆ ಧಾರೆಯನ್ನು ಅವರಿಗೆ ಎರೆದು ಕೊಡೋದು. ಮಾನವೀಯತೆಗಿಂತಲೂ ಶ್ರೇಷ್ಠವಾದ ಧರ್ಮ ಯಾವುದಲ್ಲ. ನಮ್ಮ ಆಚಾರ ವಿಚಾರಕ್ಕಿಂತಲೂ, ಆಚಾರ ವಿಚಾರ ಮನಸ್ಸಿನ ಆಚಾರ, ಮನಸ್ಸಿನ ವಿಚಾರ, ಮತ್ತು ಅದಕ್ಕಿಂತಲೂ ದೈಹಿಕವಾಗಿರೋ ಆಚಾರ ವಿಚಾರಕ್ಕಿಂತಲೂ ಏನಪ್ಪ ಅಂದ್ರೆ ಮಾನವೀಯತೆ ಭಾಳ ದೊಡ್ಡದು. ಅದಕ್ಕೆ ಆ ಮಾನವೀಯತೆಯನ್ನು ಬೋಧನೆ ಮಾಡಿದ ಬಸವಾದಿ ಶರಣರು, ಗೌತಮ ಬುದ್ಧರು, ಸ್ವಾಮಿ ವಿವೇಕಾನಂದರು ಅಂತ ಅಂಬೇಡ್ಕರ್ ಅವರು ಏನು ಮಾನವೀಯತೆ ವಿಚಾರಗಳನ್ನು ಹೊಂದಿದ್ದಾರೆ. ಈ ವಿಚಾರಧಾರೆಯುಳ್ಳ ಜನರಿಗೆ ನಾವು ಮಾನವೀಯತೆ ವಿಚಾರಗಳನ್ನು ತುಂಬ್ಕೊಂತ ತುಂಬ್ಕೊಂತ ಹೋದ್ರೆ ಮುಂದೆ ಅದೇ ರೂಪುಗೊಂಡ್ಕೊ ಹೋಗತ್ತೆ. ಅದನ್ನು ಇವನು ವಚನ ವಿಶ್ವವಿದ್ಯಾಲಯದಲ್ಲಿ ಮಾನವೀಯತೆ ವಿಚಾರಗಳನ್ನು ಅದರೊಳಗೆ ಇಡಬೇಕು ಅನ್ನುವಂಥ ಆಲೋಚನೆ ಐತ್ರಿ. ಜಾತಿ ಧರ್ಮಕ್ಕಿಂತಲೂ ಮಾನವೀಯತೆ ಶ್ರೇಷ್ಠ ಐತ್ರಿ. ಅದಕ್ಕಾಗಿ ಜಾತಿ ಧರ್ಮ ಬಂದಾಗ, ಮಾನವೀಯತೆ ಬಂದಾಗ ನಮ್ಮ ಮಾನವೀಯತೆಯನ್ನೇ ಹಿಡ್ಕೋಬೇಕು, ಇದನ್ನು ಬಿಡಬೇಕು ಅಂತಂದ್ರೆ ಆ ಒಂದು ವಿಚಾರಧಾರೆ ಉಳ್ಳವರೇ ಎಲ್ಲ ದಾರ್ಶನಿಕರು.
ತಮ್ಮ ಬಿಡುವಿಲ್ಲದ ಕೆಲಸದ ಮಧ್ಯೆಯೂ ಕೂಡ ನಮ್ಮ ಸಂಸ್ಥೆಗೆ ಬಿಡುವು ಮಾಡ್ಕೊಂಬಂದು ಒಂದಿಷ್ಟು ವಿಚಾರಗಳನ್ನು ತಮ್ಮ ವ್ಯಾಪ್ತಿಯೊಳಗಡೆ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ.
ಹ್ಞೂ
ತಮಗೆ ಮತ್ತೊಮ್ಮೆ ನಮಸ್ಕಾರ.
ಆಯ್ತು, ಶರಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.